ನಮ್ಮ ಮುಸ್ಲಿಂ ಸಮಾಜದವರಿಂದ ಶ್ರೀ ವಿಘ್ನೇಶ್ವರನಿಗೆ ಮಾಲಾರ್ಪಣೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಚಪ್ಪಾಳೆಯ ಮೂಲಕ ಅವ್ರನ್ನ ಸ್ವಾಗತಿಸಬೇಕು. ನಾಳೆ ನಡೆಯುವ ಅವರ ಈದ್ ಮಿಲಾದ್ ಹಬ್ಬದಲ್ಲೂ ಸಹ ನಾವೆಲ್ಲರೂ ಅವರ ಜೊತೆಯಲ್ಲಿ ಪಾಲ್ಗೊಂಡು ಅವರ ಒಂದು ಹಬ್ಬವನ್ನು ಸಂತೋಷದಿಂದ ಆಚರಣೆ ಮಾಡೋಣ ಅಂತ ಹೇಳಿ ನಾನು ನಮ್ಮೆಲ್ಲರಲ್ಲಿ ಕೇಳ್ಕೊಂತೇನೆ. ಧನ್ಯವಾದಗಳು. ಹಲೋ ಹಲೋ ಹಲೋ, ಅಂಗಡಿ ಚಂದ್ರಣ್ಣ ಅವರು ಸ್ವಲ್ಪ ಅಂಗಡಿ ಹತ್ರ ಹೋಗ್ಬೇಕಾಗಿ ವಿನಂತಿ ಮಾಡ್ತಿದ್ದಾರೆ. ಅಂಗಡಿ ಚಂದ್ರಣ್ಣ ಅವರು
ನಾಳೆ POSTMAN NEWS ಹಾಕ್ಬೇಕು, ಖಂಡಿತ ಹಾಕ್ಬೇಕು ಸರ್.
ಎಲ್ಲ ನಮ್ಮ ಗ್ರಾಮದ ಸಮಸ್ತ ನಾಗರಿಕರು ದಯವಿಟ್ಟು ನಮ್ಮ ಮುಸ್ಲಿಂ ಬಾಂಧವರು ಒಂದು
ನಾಳೆ
ಈಗ ಹರಾಜು ಕಾರ್ಯಕ್ರಮ ನಡೆಯುತ್ತೆ. ಗೋಪಾಲ್ ಕೃಷ್ಣ ಅವರು ಈ ಒಂದು ವಿಗ್ರಹನ ಗಣಪತಿ ಪೂಜೆಗೆ 5,000 ಡೊನೇಷನ್ ಕೊಟ್ಟಿದ್ದಾರೆ. ಹಾಗೆ ನಮ್ಮ ಮುಸ್ಲಿಂ ಬಾಂಧವರು ತುಂಬಾನೇ ತನು ಮನ ಧನ ಸಹಾಯ, ಊಟದ ಖರ್ಚಿನ ಮತ್ತೆ ಈ ಒಂದು ವಿಘ್ನೇಶ್ವರನ ರಾಜಬೀದಿ ಉತ್ಸವಕ್ಕೆ ಅವರು ಸಹ ನಮ್ಮ ಜೊತೆಯಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಮಾಮದ್ ಸರ್ ಹಾಗೂ ಉದಯದಲ್ಲ ಮತ್ತು ನಮ್ಮ ದೇವಸ್ಥಾನ ಕಮಿಟಿಯ ಅಧ್ಯಕ್ಷರಾದ ಬಸವರಾಜಣ್ಣ ಅವರು ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲು ಕಾರಣಕರ್ತರೇ ಅವರು. ಯಾಕೆಂದ್ರೆ ನಾವು ಸ್ಟೇಷನ್ಗೆ ಹೋಗುವಾಗ ಬಹಳ ಕಂಡೀಷನ್ ಎಲ್ಲ ಹಾಕಿದ್ರು. ಆದ್ರೆ ನಮ್ಮ ಭಾಗದಲ್ಲಿ ನಾವೇನೂ ಇಲ್ಲ, ನಾವೆಲ್ಲ ಒಟ್ಟಿಗೆ ಇದ್ದೀವಿ, ಒಂದೇ ಅನ್ನೋ ಮನೋಭಾವನೆಯಿಂದ ಅವರೆಲ್ಲ ಬೇಡ್ಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಕೊಟ್ಟಿರ್ತಾರೆ. ಅವರಿಗೆ ನಾವು ತುಂಬ ಹೃದಯದ ಧನ್ಯವಾದ. ಹಾಗೆ ನಮ್ಮ ಜೊತೆಗೆ ರಕ್ಷಣಾ ಇಲಾಖೆಯವರು ಎಷ್ಟು ಶಾಂತಿ ರೀತಿಯಿಂದ ವರ್ತಿಸಿ ಈ ನಮ್ಮ ಅವರು ಸಹ ಸಹಕರಿಸಿದ್ದಾರೆ. ನಮ್ಮ SI Raju ಸ್ವಾಮಿ ಅವರಿಗೆ ನಾವು ತುಂಬ ಹೃದಯ ಧನ್ಯವಾದನ ಅರ್ಪಿಸ್ತೀವಿ. ಮಾಲಾರ್ಪಣೆ ಮಾಡಿ.